ಹಾ ಹಲೋ ತಂಗಿ, ಆರಾಮದಿ?
ಹಾ ನಾ ಆರಾಮದೇನಿ. ನಾ ಈಗ ಊರಿಗ್ ಬರಾಕತ್ತೀನಣ್ಣ.
ಹ್ಮ್ ಹೌದಾ?
ಹಾ ಈಗ ನಾ ಬರಾಕತ್ತೀನಿ, ಅರ್ಜೆಂಟ್ ಆಗಿ ಬಂದ್ ಬಿಡತ್ತೇನೆ. ನಾನ್ ನಿಂಗ ಅಲ್ಲೇ ಬಂದ ಎಲ್ಲಾ ವಿಷಯ ಹೇಳ್ತೀನಿ.
ಹೌದು, ಆಯ್ತಾಯ್ತು, ಬಾ ಬಾ ಬಾ. ಹಾ ಬಾ ಬಾ ಹ್ಮ್. ಬಾ ತಂಗಿ, ಬಾ ಬಾ.
ಏನ್ ಮಾಡತ್ತೇನ
ಕುಂದ್ರು ಕುಂದ್ರು ಕುಂದ್ರು. ಹ್ಮ್ ಏನಾತು ಏನ ಅರ್ಜೆಂಟ್ ಫೋನ್ ಹಚ್ಚಿದ್ ಯಾಕ ಏನ?
ಅಣ್ಣ? ಇಲ್ಲ ನಾ ನಾ ಇನ್ ಒಟ್ಟ ನಾ ಗಂಡನ್ ಮನಿಗ್ ಹೋಗಂಗಿಲ್ಲ. ನಾ ಒಟ್ಟ ಅಂದ್ರ ಒಟ್ಟ ಹೋಗಂಗಿಲ್ಲ. ನಾ ಇನ್ ಇಲ್ಲೇ ಇರ್ತೇನೆ. ನನ್ನ ಸಾಕಾಗ್ ಹೋಗೈತವನ.
ಯಾಕೋ ಏನಾತು? ಏನಾರ ಏನಾತ ಏನು ಮಾಮ ಏನಂತಾನ ಯಾಕ?
ಏನ್ ಕುಡಿದು ಬಡಿದು ಹೊಡಿದು ಸಾಕಾಗ್ ಹೋಗೈತೆ. ನಾ ನಾನು ಸಹನ್ ಮಾಡ್ಕೊನಿ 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 ನನಗಂತೂ ತಳ್ಕೊಕ್ ಆಗತ್ತ. ನಾ ಬಾಳ್ ತ್ರಾಸ್ ಕೊಡಾಕತ್ತಾರ ಬಡಿದು ಹೊಡಿದು.
ಅಲ್ಲ,
ನಾನು ಒಟ್ಟ ನಿಂದ್ರದಾಗವಲ್ತ. ನೀ ಈಗ ಹೇಳ್ತೀರ ಹೇಳ ನನಗ.
ಎಷ್ಟು ಸಲ ಹೇಳುದು ಈ ಏ ಹಂಗೆ ಮಾಡ್ಬೇಡ.
ನಾ ಒಲ್ಲೆ ಅಂದ್ರ ನಾ ಏನೋ ಬೇರೆ ಕಡೆ ಹೋಗ್ಕನ್ ಕರೆ. ನಾ ಅಲ್ಲಿ ಗಂಡನ್ ಮನಿ ಒಂದು ಒಟ್ಟ ಹೋಗೋದಿಲ್ಲ ನಾನು.
ಇರ್ಲಿ ಇಲ್ಲ ಸಮಾಂತು. ಯಾಕೆ ಮೊನ್ನೆ ಮತ್ತು ಹೇಳಿ ಬೈತು, ಬುದ್ಧಿವಾದ ಹೇಳಿ ಬೈತು, ಮತ್ತೆ ಹಂಗ ಮಾಡಿದ.
ಒಟ್ಟ ಕೇಳೋದಿಲ್ಲ ನಾ.
ಹ್ಮ್
ಬರೀ ಬಡಿದು ಹುಡಿದು ಸಾಕಾಗಿ ಹೋಗೈತಿ ನನಗಂತೂ. ನಾ ಇನ್ ಒಟ್ಟ ಹೋಗೋದಿಲ್ಲ.
ಹೌದು, ಆಯ್ತ, ಸುಮ್ಮ ಬ್ಯಾಡ ಎಲ್ಲಿ ಕಿರಿಕಿರಿ ನೋಡು. ನಿದು ನಿಂದ ಮನಿ ಐತಿ ಏನ, ನೀ ಎರಡು ದಿವಸ ಇರುತ್ತೆ, ಆರಾಮಿರು, ಬಾ, ತಲೆ ಕೆಡ್ಸೋಬೇಡ ಏನ, ಅಳಬೇಡ.
ಹ್ಮ್
ಹಾ ಆಗಿದ್ದಾಗತ್ತ ನೋಡು, ಮುಂದೆ ಏನಾಗತ್ತೋ. ಹಾ ಹೋಗ್ ಒಳಗ್ ಹೋಗು. ಹ್ಮ್
ಸರಿ ಅಣ್ಣ.
ಏನು ಯಾಕ ಭಾಳ ಇದು ಮಾಡಕತ್ನ ತಂಗಿ, ಬಾಳೆ ಭಾಳ ಇದಾತಪ್ಪ. ಹ್ಮ್ ಎಷ್ಟು ಸಲ ಹೇಳೋದು ಏನ, ಕೈಯಾಗ ಕಡ್ಡಿ ಕೊಟ್ಟು ಹೇಳಿದಿ, ಹಂಗೆ ಮಾಡಬೇಡ್ರಿ. ಹಾಂ ಮೊದ್ಲ ಹೆಣ್ಣು ಸಿಗೋದು ಈಗ ಸಿಕ್ಕಿದ್ದ ಒಂದು ಇದು ಟೈಮ್ದಾಗ ಚಂದಾಗ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸೋದು ಮಾಡಂಗಿಲ್ಲ. ಹ್ಮ್ ಏನು ಬಂದೈತಪ್ಪ, ಆಯ್ತು, ಮತ್ತೇನು ಆಗಿದ್ದ. ಹ್ಮ್
ಅಣ್ಣ ಏನ್ ತಂಗಿ ಅಳ್ಕೋತ ಬಂದಾಳು, ಅಳ್ಕೋತ ಬಂದ್ ಕೂತಾಳು, ಏನಾಗೈತಿ?
ಹೌದಾ? ಬಾ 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 ಬಾ, ಏನಾತ್ ಬಾ.
ಹ್ಮ್ ಹೋಗಿ ಗಿನಿ ಗಿನಿನೂ ಹೋದ್ ಗಿಡನಕಾಯಿ ಕೊಟ್ಟಂಗ ಆಗೈತಿ. ಒಟ್ ನೀ ಹೋರ ಏನು ಒಟ್ಟ ಹೋದ ಅವನು ಕಡ್ದ ಬಂದ್ ಬಿಡ್ತಾನ, ಕಡ್ದ ಒಟ್ಟು ಕಡ್ದ ಬರ್ತಾನ, ಏನಾಕತ್ತ ಇಲ್ಲ ಜೈಲಿಗೆ ಹೋಗಿ ಬಿಡ್ತಾನ ಒಟ್ಟ ಒಟ್ಟ ಬೇಡ ಬೇಡ.
ಹ್ಮ್ ಏ ಬ್ಯಾಡ ತಮ್ಮ, ಹಂಗ ಬ್ಯಾಡ, ಇಲ್ಲಿ ಸಮಾಧಾನ ತೋ ನೋಡು, ತಾಳ್ಮೆಯಿಂದ ಇರ್ಬೇಕಾತ್ ನೋಡು.
ಹಾ
ಹಿರಿಯರ್ ಕೂಡ್ಸೋನು ಏನಾಗತ್ತ ಅಲ್ಲಿ ಮುಂದ.
ಆಯ್ತಣ್ಣ, ದಿನ ದಿನ ದಿನದಿಂದ ಹೆಂಗ ಏನಿದೆ?
ಹ್ಞೂ ನೋಪ, ನಾವು ಅದ ಸಾಕಾಯ್ತಿ. ನೀ ಸಿಟ್ಟಿನ ಕಾಯಿ ಬುದ್ಧಿ ಕೊಡಬೇಡ, ಸಮಾಧಾನ ತೋ ನೋಡು, ಸಮಾಧಾನ ಮಾಡ್ಕೊಂಡು.
ನೀ ಹ್ಞೂ ಹ್ಞೂ ಅಣ್ಣ, ನಾ ಒಟ್ಟ ನೀನು
ಏ ಬ್ಯಾಡ, ಗಪ್ ಕುಂದ್ರು, ತಿಳಿ ಮಾತಲ್ಲ, ಸುಮ್ ಕುಂದ್ರು ಒಟ್ಟ. ಏನ ಸಿಟ್ಟಿನ ಕಾಯಿ ಬುದ್ಧಿ ಕೊಡಬೇಡ, ಸಮಾಧಾನ ಕುಂದ್ರು, ಗಪ್ ಕುಂದ್ರು.
ಆಯ್ತಣ್ಣ, ನೀ ಹೇಳ.
ಈ ತಂಗಿ ಬಂದಾಳ, ಒಂದ್ ನಾಲ್ಕು ದಿವ್ಸ ಇರ್ಲಿ, ಆ ಮುಂದೆ ಏನು ಬರ್ತದ ಬರ್ಲಿ, ಮುಂದಿನ ಕೈ ಮಾತಾಡೋಣ ಏನ.
ಹಾ ಇದೊಂದ್ಸಲ ನೀ ಹೇಳಿ ಹ್ಞೂ ಅಂದ್ ಬಿಡು ನೋಡ ಇದೊಂದ್ಸಲ.
ಹ್ಮ್ ಗಪ್ ಕುಂದ್ರು ನೋಡು, ವಿಚಾರ ಮಾಡ್ಬೇಡ.
ಹ್ಮ್ ಆಯ್ತು.
ಹಾ ಹ್ಮ್ ಹ್ಮ್
ಏನ್ರಿ ನಿಮ್ ತಂಗಿ ಬಂದ ಹದಿನೈದು ದಿವ್ಸ ಆತು, ಆಕಿನೇನ್ ಗಂಡನ ಮನಿಗ್ ಕಳ್ಸೋದ್ ವಿಚಾರ ಐತೆ ಏನಿಲ್ಲ?
ಹ್ಮ್ ಹ್ಮ್
ಹಾ ಹಂಗ ಇನ್ನ ಎರಡು ದಿವ್ಸ ಇಟ್ಕೊಂಡ್ ಕುಂದ್ರವ್ರ ಅದಿರಿ.
ಏನಿಲ್ಲಪ್ಪ,
ಬುದ್ಧಿ ಅದು ಹೇಳಿ ಮಾಡಿ ಆಕಿನ ಹಾ ಗಂಡನ ಮನಿಗ್ ಕಳ್ಸೋದು, ಅವಾಗ ಅವ್ನ ಕರೀಸಿ ಮಾತಾಡೋದು ಇದನ್ ಮಾಡೋದು ಮಾಡ್ತೀರ ಏನಿಲ್ಲ?
ಏನ್ ಮಾಡೋದ್ ಕರೆ, ನಮ್ಮ ತಂಗಿ ಅನ್ನೋ ಕಿಚ್ಚಿಗೆ ನಾವು ಗಪ್ ಕುಂತೀವಿ. ಮತ್ತೆ ಅಕ್ಕಿ ತಿಳಿಬೇಕಪ್ಪ, ಏನ್ ಮಾಡೋದು? ಹ್ಮ್ ಅಕ್ಕಿ ನಾ ಹೋಗ್ಬೇಕೇನೋ ಗೊತ್ತಾಗ್ಬೇಕು.
ಅಣ್ಣ
ತಂಗಿ.
ಅಣ್ಣ ಇಲ್ಲ, ನೀವು ಮಾತಾಡಿದ ಬರೋಬ್ಬರಿನ ಐತಿ, ಸತ್ಯವಾದ ಮಾತಿದ. ಯಾಕಂದ್ರ ಕೊಟ್ಟ ಹೆಣ್ಣು ಕುಲಕ್ ಹೊರಗ ಅಂತಾರಲ್ಲ, ಹಂಗ ನಾ ಕೊಟ್ಟ ಹೆಣ್ಣ ನಾ ಯಾವಾಗಿದ್ರು ಗಂಡನ್ ಮನ್ಯಾಗನ ಇದ್ರನ ಶ್ರೇಷ್ಠ. ಅವ್ರು ಹೊಡಿಲಿ ಬಡಿಲಿ, ನನ್ ಗಂಡ ಏನ್ ಬೇಕಾದ್ ಮಾಡಿದ್ರು ನನ್ ಗಂಡನ್ ಮನಿನ ನನಗ್ ಶ್ರೇಷ್ಠ. ಯಾವಾಗಿದ್ರು ನಾ ನನ್ ಗಂಡನ್ ಮನ್ಯಾಗ ಇರೋದನ್ನ ಸತ್ಯವಾದ ಮಾತು, ನ್ಯಾಯವಾದ ಮಾತು. ಅದ ಬರೋಬ್ಬರಿ ಐತಿ. ಆ ವೈನಿ ಹೇಳಿದ್ದು ತಪ್ಪಿಲ್ಲ, ನೀ ಹೇಳುದು ಬರೋಬ್ಬರಿ ಐತಿ ಅಣ್ಣ. ಅವ್ರ ಏನಾರೇ ಮಾಡ್ಲಿ ಇರ್ಲಿ, ನಾ ಹೊಂದ್ಕೊಂಡ ಮಾಡ್ಕೊಂಡ ಅವ್ರ ಜೋಡಿ ನಾ ಚೆನ್ನಾಗೆಲ್ಲ ಇರ್ತೇನಿ. ನಾಲ್ಕ್ ದಿನ ಏನಾರೇ ಹಬ್ಬ ಹುಣ್ಣಿಮೆ ಕರ್ಯಾಕ್ ಬಾ, ಪ್ರೀತಿಲೇ ಬರ್ತೇನಿ, ಪ್ರೀತಿಲೇ ಹೋಗ್ತೀನಿ. ತವ್ರ ಮನಿ ಯಾವತ್ತಿದ್ರು ನಾಲ್ಕ ದಿವ್ಸ ಚಂದ. ನೀವ್ ಈರ್ ಅನ್ನೋದು ಚಂದ, ನಾವ್ ಹೋಗ್ ಬರ್ತೀವಿ ಅನ್ನೋದನ್ನ ಚಂದ. ಹಂಗ ನಾ ಈಗ ಹೋಗಿ ಬರ್ತೇನ, ನಾ ಅವ್ರ ಜೋಡಿ ಚೆನ್ನಾಗಿರ್ತೇನೆ.
ಹ್ಮ್ ತಂಗಿ.
ಇಲ್ಲಣ್ಣ, ಇದು ಸರಿ ಐತಿ. ಕೊಟ್ಟ ಹೆಣ್ಣು ಯಾವಾಗಿದ್ರು ಕುಲಕ್ ಹೊರಗ, ಅದು ಸತ್ಯವಾದ ಮಾತು. ಗಾದೆ ಮಾತಂತಾರ, ಆದ್ರೂ ಸತ್ಯ ಐತಿ ಅದ್ರಾಗ. ನಾ ಬರ್ತೀನಿ.
ಆಯ್ತು ಹೋಗ್ಬಾ. ನೋಡಪ್ಪ ಏನಾತ್ ನೋಡ್ ನಮ್ಮ ತಂಗಿ ಬಾಳೆ. ಹ್ಮ್ ಅಲ್ಲೆರ ಗಂಡ ಕುಡುಕ್ ಗಂಡ ಹೊಡಿದು ಬಡಿದು ಮಾಡ್ತಾನ. ನಮ್ಮ ಮನ್ಯಾಗ ಆಕಿ ನಮ್ಮ ತಂಗಿಗೆ ಒಂದು ಹನಿ ಕಣ್ಣೀರು ಬರ್ಲಾರಂಗ ನೋಡ್ಕೊಂಡಿದ್ದೀವಿ. ಹೆಣ್ಣಿನ ಪರಿಸ್ಥಿತಿ ಹೆಂಗ ನೋಡು. ಹ್ಮ್ ಹೆಣ್ಣಿಂದು ಸುಖ ಸಂತೋಷ ತಿಳಿದ ಗಂಡು ಮನ್ಯಾಗಪ್ಪ. ನಾವು ತವ್ರ ಮನ್ಯಾಗ ಎಷ್ಟೇ ನಾವು ನೋಡ್ಕೊಂಡ್ರಂದ್ರು ಹೆಣ್ಣಿಂದ ತಿಳಿದು ಕರ್ಮ ವಿರ್ಮ ತಿಳಿದು ಗಂಡು ಮನ್ಯಾಗ. ಆಯ್ತು ಇರ್ಲಿ, ಯಾರ್ಯಾರ ಹಣೆ ಬಾರ್ದ
ಹೌದು ಹೌದು, ಆಕಿ ನಶೀಬ ಹೆಂಗಿರ್ತೈತಿ ಹಂಗ ಆಕತಿ ಹೇಳ್ರಿ. ಮತ್ತೆ ಇನ್ನೇನ್ ಮಾಡೋದು, ಇರ್ತೈತಿ.
ಯಾರ್ಯಾರ ಹಣೆ ಬಾರ ಎಲ್ಲಿ ಆಗುತ್ತೆ ಅಲ್ಲಿ ಮಾಡು. ಆಯ್ತು ನಡಿ.